ಪ್ರಸಿದ್ಧ ಸ್ಮಾರ್ಟ್ಫೋನ್ ತಯಾರಕ ಐಕ್ಯೂ ಇತ್ತೀಚೆಗೆ ಚೀನಾದಲ್ಲಿ ತನ್ನ ಹೊಸ ಪೀಳಿಗೆಯ iQOO fifteen ಫೋನ್ ಅನ್ನ ಬಿಡುಗಡೆ ಮಾಡಿದೆ. ಮುಂದಿನ ಒಂದು ತಿಂಗಳಲ್ಲಿ ಭಾರತದಲ್ಲೂ ಇದರ ಬಿಡುಗಡೆ ಸಾಧ್ಯತೆ ಇದೆ. ಪ್ರೊಸೆಸರ್, ಕ್ಯಾಮೆರಾ, ಡಿಸ್ಪ್ಲೇ ಮತ್ತೆ ಸ್ಟೋರೇಜ್ ಎಲ್ಲ ವಿಭಾಗಗಳಲ್ಲಿ ಈ ಫೋನ್ ಭರ್ಜರಿ ಅಪ್ಗ್ರೇಡ್ ಪಡೆದಿದೆ. iQOO fifteen ಫೀಚರ್ಸ್ ಅನ್ನ ನೋಡ್ತಾ ಹೋದ್ರೆ, ಈ mobile six point eight five ಇಂಚಿನ ಅಮೋಲೆಡ್ ಟೂ ಕೆ ಡಿಸ್ಪ್ಲೇಯೊಂದಿಗೆ ಬರುತ್ತೆ. ಇದು ನೂರ ನಲವತ್ನಾಲ್ಕು ಹರ್ಟ್ಸ್ ರಿಫ್ರೆಶ್ ದರ ಮತ್ತೆ ಎರಡ್ ಸಾವಿರದ ಆರುನೂರು ನಿಟ್ಸ್ ಪೀಕ್ ಬ್ರೈಟ್ನೆಸ್ ಅನ್ನ ಬೆಂಬಲಿಸುತ್ತೆ. H D R ten plus ಮತ್ತೆ ಡಾಲ್ಬಿ ವಿಷನ್ ವೈಶಿಷ್ಟ್ಯಗಳು ಕೂಡ ಲಭ್ಯ ಇದೆ. ಫೋನ್ನಲ್ಲಿ ಇತ್ತೀಚಿನ Snapdragon eight Elite Gen five chipset, ultra RAM ಮತ್ತೆ U F S four point one storage ತಂತ್ರಜ್ಞಾನಗಳನ್ನು ಬಳಸಲಾಗಿದೆ. ಈ ಫೋನನ್ನು ತಂಪಾಗಿಸೋದಕ್ಕೆ four thousand millimeter square vapour chamber ತಂತ್ರಜ್ಞಾನವನ್ನು ಅಳವಡಿಸಲಾಗಿದೆ. ಇದರಿಂದ ಎಷ್ಟೇ ಗೇಮಿಂಗ್ ಅಥವಾ ವಿಡಿಯೋ ಕರೆ ಮಾಡಿದ್ರೂ ಕೂಡ ಬಿಸಿಯಾಗುವುದಿಲ್ಲ. ಹೀಗಾಗಿ ಗೇಮಿಂಗ್ ಮತ್ತೆ ಹೆವಿ ಯೂಸ್ ಮಾಡುವವರಿಗೆ ಇದು ಪರಿಪೂರ್ಣ ಆಯ್ಕೆಯಾಗಲಿದೆ. ಕ್ಯಾಮೆರಾ ವಿಭಾಗದಲ್ಲಿ ಐಕ್ಯೂ ಫಿಫ್ಟೀನ್ನಲ್ಲಿ ಮೂರು ಐವತ್ತು ಎಂಪಿ ಹಿಂಭಾಗದ ಕ್ಯಾಮೆರಾಗಳು ಹಾಗೇನೆ thirty two M P selfie camera ಇದೆ. ಛಾಯಾಗ್ರಹಣ ಮತ್ತೆ ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೆ ಈ ಫೋನ್ ವಿಶೇಷವಾಗಿ ಸೂಕ್ತ ಆಗುತ್ತೆ. ಬೆಲೆ ಕುರಿತು ಮಾತಾಡೋದಾದ್ರೆ, ಮೂಲ ಮಾದರಿ ಬೆಲೆ ಭಾರತದಲ್ಲಿ ಕರೆನ್ಸಿ ಲೆಕ್ಕದಲ್ಲಿ ಸುಮಾರು ಐವತ್ತೆರಡು ಸಾವಿರದಿಂದ ಪ್ರಾರಂಭ ಆಗುತ್ತೆ. ಟಾಪ್ ಮಾದರಿ sixteen G B RAM plus one T B storage ಹೊಂದಿದ್ದು ಸುಮಾರು ಅರವತ್ತೆಂಟು ಸಾವಿರದ್ದು ಆಗಿರುತ್ತೆ.